Good morning. Christmas ರಜೆ ಆಯ್ತಾ, ಅಂಚ ಒಂತೆ ಲೇಟ್ ಆದ್ಲಕ್ಕಿ ಲೇಟ್ ಆದ್ ಕ್ರಿಸ್ಮಸ್ ರಜೆ ಆಂಡಲ ಎಂಕ್ಲು ಇಲ್ಲಡಿಜ್ಜ ಯಾನ್ ಲಾಯ್ಶುಲ ಪೋಪ. ಆಂಡ ಇನಿ ನಮಕ್ ಪೋಯರ್ನೇ ಪೋಯರ ಕೆಲವು ಪೋಯರಂಡ ಅಂಚ ಇಲ್ಲಡುಲ್ಲ. ಕಾಂಡಲ ದಾಲ ಮಲ್ಪೊಡು ದಿಜ್ಜ ಆಂಡಲ ಒಂಜಿ ಎನರ್ಜಿಗ್ ದಾಲ ಒಂಜಿ ಬೂಸ್ಟ್ ಆವಡತ ಕಾಂಡೆ ದಾಲ ಐಕ್ ಒಂಚೂರು ಚಾ ದೀಕ ಪಂದ್ ತಿಂಡಿ ಉಂಡು. ಆಂಡಲ ನಮಕಿತ್ತೆ ಪೋಪುನ ಪೋಯರುಂಡತ ಅಂಚ ಬೈದಾಗ ಕುಡೊಂಜುಂಡು ಕುಡೊಂಜುಂಡು ನಾನು ಇತ್ತೆನೆ ಪನ್ಪುಜ ಈ ವ್ಲಾಗ್ ಪೂರ ತೂಲೆ ಗೊತ್ತಾಪುಂಡು ದೂರ ಮಾತ ಪೋಯರುಂಡು ಅಂದ್. ಸುರು ಇತ್ತೆ ಚಾ ಬರ್ಕ ಚಾ ಮನ್ಪುಗ ಕಜ್ಜಿ ಬೆಚ್ಚ ಇತ್ತೆ. ಚುನ್ನು ನಿಕ್ಕ್ ಚಾನ ಪೇರ ಪೇರ್ ಕನೆದಿನ ಹಾ ಪೇರ್ ಕನೆದಿನ ಅಂಚೆ ನೋಡು ಕುಮುರು ಕೋಡಲ ಬೆಚ್ಚ ಮಲ್ದಿಜ್ಜಿ ಜ್ಯೂಸ್ ಲಜ್ಜಿ ಪೇರ್ಲ ಪಡ್ತಿಜ್ಜಿ. ಆ ನನಗೆ ಮೇನ್ ಬೇಲೆ ಉಂಡು ನಿತ್ಯ ಮಲ್ಪುನೆಡ್ಡೆ ಹೋಗದಾಡ ದಾದ ವಾಕ್ ಜೋರು ಅವ್ವ ಶ್ರೀನಿವಾಸ ಅವತ ಇಂದೊಂಜಿ ಮೂರಂಡಿ ಈ ದಿನ ತೋಜ್ಪಾದತ ಇಂದೆನೊಂಜಿ ವೆಚ್ಚ ಮನ್ಪುಗ. ಬೆಚ್ಚ ವೀಡಿಯೋ ಮಾಡ್ತೀನಿ ನಾನು.
ನಮ್ಮಲ್ಲ ಗುರುವಾರ.
ನಾನು ಇತ್ತೆಂಜಿ ಇಲ್ಲೊಕ್ಕೆಲ್ಗ ಪಿದಾಡೊಂದುಲ್ಲೆ. ಇಲ್ಲೊಕ್ಕೆಲ್ಗ ಮಾತ್ರ ಅದು ಕುಡೊಂಜಿ ಕಡೆಕ್ಲ ಪೋಯರುಂಡು. ಅಂಚ ಅಂದು ಚೂಡಿದಾರನೆ ಪಾಡ್ಗನ ತೂಯಿನ ಆಂಡಲ ಅಂಚ ಇಲ್ಲೊಕ್ಕೆಲ್ಗ ಒಂಜಿ ಪೂಜೆ ಪೂರ ಉಂಡತ ಅಂಚ ಸಾರಿಯ ಪಾಡ್ಗ ಅಂದು ರೆಡಿ ಆವೊಂದುಲ್ಲೆ. ಇಲ್ಲೊಕ್ಕೆಲ್ ತೂಯಾರತ ತುಕಲಕ್ಲೆಗೆ ಆ
ಹ್ಮ್ ನಮ್ಮ ನಮ್ಮ ನಮ್ಮ
ಮುಲ್ತುಲೆ ಗಿಫ್ಟ್ ದಿಯರಿಜ್ಜಿ. ಸಂತಸದ ಆಗಮನವೇ ಸಂಭ್ರ ಆಗಮನವೇ ಸಂಭ್ರಮದ ಉಡುಗೊರೆ. ಸೇಮ್ the ಇಂದೇ ಏರ್ನ ಗೊತ್ತದ ನಮ್ಮ ಎಂಕಲ್ನ ಹಾ ನಮ್ಮ ನಮ್ಮಲ ಗುರುವಾರನೇ ಆತೀನಿ ಎಂಕಲ್ನ ತೂಲೆ ಮುಲ್
ಗುರುವಾರ ಗುರುವಾರ
ಇಜ್ಜಿ. ಸಂತಸದ ಆಗಮನವೇ ಸಂಭ್ರಮದ ಉಡುಗೊರೆ. ಎಂಕಲ್ನಲ್ಲ ಇಲ್ಲ ಕೆಲ ಗಿಫ್ಟ್ ದಿಯರ್ ಇಜ್ಜಾಂಡ್ ಸಾದಿ ಬಾರ್ದಿ ಒಂದು ಬೊಕ ಸಾದಿ ಬಾರ್ದಿ ಒಂದು ನಮ್ಮ ಇಲ್ಲಕ್ಕೆಲ್ಲ ಫಸ್ಟ್ ಇಂದಕ್ಕೆ ದೀಪತ ಪೂಜೆಗೆ ಕೊಂಚ ಕುಂಕುಮ ಪಾಡ್ದಿನ ಒಲ್ತ ನೆನಪಿಜ್ಜಿ ಪುರಾಲ್ದನ ದಾದನ ಇಜ್ಜಿನಲ್ಲ. ನಮ್ಮ ಸತ್ಯನಾರಾಯಣ ಪೂಜೆ ಮನ್ಪುವತ ಐಟ್ ನಮ್ಮ ಒಂಜಿ ನಾಲ್ ಜನಕ್ ಒನಸ್ ಪಾಡೋಡು. ಐಕ್ ಇಜ್ಜಿನಲ್ಲ ಗಿಫ್ಟ್ ದೆಪ್ಪೆರೆ ಬಲ್ಲಿ. ಇಲ್ಲೊಕ್ಕೆಲ್ಗೆ ಇಜ್ಜಿನಲ್ಲ ಗಿಫ್ಟ್ ದೆಪ್ಪೆರೆ ಬಲ್ಲಿ. ನಮ್ಮ ಇಲ್ಲೊಕ್ಕೆಲಿಂದ ನಮ್ಮನ ಒಯ್ಕಲ ಆತೆ. ಮತ್ತೆ ಕೆಲವರಾಂಡಲ ಮಸ್ತ್ ಬಂಗಾಡು ಕಟ್ಟದಿಪ್ಪುವೆರ್ ಇಲ್ಲ್ ಬಂಗಾರ ಪೂರ ಅಡವು ಪೂರ ದೀದ್ ಕಟ್ಟದಿಪ್ಪುವೆರ್. ಅಕ್ಲೆಗ್ ಅಕುಲು ದೀನ ಪೂರ ಒಂತೆ ಕ್ಯಾಶ್ ಒಂತೆ ಆಂಡಲ ಬತ್ತುಂಡ ಹೆಲ್ಪ್ ಆಪುಂಡು ನಾಲ್ಪುನ. ಆಂಡ ಕೆಲವೆರ್ ಅತಿ ಆಸೆ ಬತ್ತಿನಾತ್ ಬರಡ್ ಪಂದ್. ಯಾನ್ ಮಾತೆರೆಗ್ಲ ಪನೊಂದಿಜ್ಜಿ ಎಕ್ಸಾಕ್ಟ್ ಆದ್. ನನ ಪಿದಾಡ್ವ ಬೇಗ. ಬೇತೆರ್ಲ ಬೇಜಾರ್ ಮಲ್ಪೊಡ್ಚಿ. ಎನ್ನ ವೀವರ್ಸ್ ಸಬ್ಸ್ಕ್ರೈಬರ್ಸ್ ಅತ್ತು ಅಂತೂ ಅತ್ತೆ ಅತ್ತು. ನಮ್ಮೆಲ್ಲೊಕ್ಕೆಲಿಗೆ ಇನ್ವಿಟೇಷನ್ ಪ್ರಿಂಟ್ ಮಲ್ಪನಾಗ ನಮ್ಮ ಪನ್ಪಾತ ಪ್ರೆಸೆಂಟೇಷನ್ ದಿಯರ್ ಇಜ್ಜಿ, ನೋ ಪ್ರೆಸೆಂಟೇಷನ್ ಪ್ರಿಂಟ್ ಪ್ರಿಂಟ್ ಮಲ್ಪನ ಪ್ರಿಂಟ್ ಅಕಳ್ಳ ಪ್ರೆಸ್ದ ಅಕಳ್ಳ. ಅಪಗ ಐಕ್ ಒಂಜಿ ವರ್ಡಿಂಗ್ಸ್ ಸೆಲೆಕ್ಟ್ ಮಲ್ಪೊಡತ. ಐಕ್ ಕೆಲವೆರ್ ಆಶೀರ್ವಾದವೇ ಹುಡುಗರ ಇದಾನೆ ಆಶೀರ್ವಾದವೇ ಉಡುಗೊರೆ ಬೊಕ್ಕ ಕೆಲವು ಪೂರ ವರ್ಡಿಂಗ್ಸ್ ಉಂಡತ. ಈ ಸಂತಸದ ಆಗಮನವೇ ಸಂಭ್ರಮದ ಉಡುಗೊರೆ ಬಂದು ಯಾನ್ ಸೆಲೆಕ್ಟ್ ಮಲ್ದಿನಿ. ಯಾನ್ ಕೊಂಜಿ ಓಲಾ ತೂತಿ ನೆನಪವು. ಯಾನ್ ಪಂಡ ಇಂಚ ಐಕಾರು ಪ್ರೆಸ್ದಾರ್ ಪನ್ಪುನು ವಾ ಎಡ್ಡೆ ಉಂಟು ಅಂಚ. ಈ ವರ್ಡಿಂಗ್ಸ್ ಯಾನ್ ಸೆಲೆಕ್ಟ್ ಮಲ್ದಿ. ಎಂಕ್ ಅವು ಮಸ್ತ್ ಇಷ್ಟ ಆ ವರ್ಡ್. ಸೇಮ್ ದೇಟ್ಲ ಅವೇ ಉಂಡಾ ಅಂದ ತಂಬೆ ಇತ್ತೆ ದೇಟ್ಲ ಅವೇ ಅವೇ ಉಂಡು. ಅಂಚ ಎಂಕ್ ಅವೆನ್ ಪುನಃ ರಪ್ಪ ನೆನಪಣ. ಐಕ್ ಎಂಕಲ್ನ ಇನ್ವಿಟೇಷನ್ ನಾಡ್ದೀನಿ. ನಿಕ್ಲೆ ತೋಜಾಯಲ ಕಲ ಹಾಕುಂಡು. ಎಂಕ್ ಕೂಡ ತುಯಿಲಕಲ ಎನ್ನೊಂಜಿ ಫ್ಲಾಶ್ ಬ್ಯಾಕ್ ನೆನಪಾಯಿಲ ಕಲ ಹಾಕುಂಡು ಅತ ಬಂದು. ಆವು ನನ ಇದಾಡ್ಗ ಕಾಂಡೆನ ದಾದನ ಪಂಡೆ ಆತ ಕಾಂಡೆ ಇರ್ದು ಬಯ್ಯ ಮಟ್ಟ ದಾದನ ಇಪ್ಪಡಿತೆ ಇಲ್ಲೊಕ್ಕೆಲ್ಲಿಡ್ ದುಂಬು ಓಡೆ ಪೋಪೆ ಅಂದ್ ತೂಲೆ ಬೇಗ ಇದಾಡ್ಗ.
ಫಸ್ಟ್ಗ್ ನಮ ಮೂಲು ಕೆಸರ್ ಕಲ್ಲು ಪಾಡುನಡೆ ಬೈದ. ಕೆಸರ್ ಕಲ್ಲು ಪಾಡುನ ಪಂಡ ನಮ ಒಂಜಿ ಒವುಲ ಬಿಲ್ಡಿಂಗ್ ಆಪುನೆರ್ದ್ ದುಂಬು ಪಾಡುವೆರತ, ಶಿಲಾನ್ಯಾಸ ಪನ್ಪೆರ ದಾದನ ಅವು. ಅಣ್ಣನೊಂಜಿ ಮೂಲು ಬಿಲ್ಡಿಂಗ್ ಆಪುಂಡು ಅಂಚ ಐತ ಕೆಸರ್ ಕಲ್ಲು ಪಾಡ್ರೆ ಸುರು ನಮ ಅಡೆ ಬೈದ. ಅಂಚ ಮೂಲು ಸುರುಕು ಪೂರ ಪಾಡ್ವೆರತ ರಡ್ಡ್ ಕಲ್ಲು ದೀದ್ ಐಕ್ ಪೂಜೆ ಪೂರ ಆಪುಂಡತ. ಐರ್ದಕ ಅತ್ತ ಐರ್ದ್ ದುಂಬು ಪಂಚಲೋಹನ ಬಂಗಾರ ಪೂರ ಪಾಡ್ವೆರತ. ಅವು ಬಂಗಾರ ಪೂರ ಪಾಡ್ದ್ ಬೊಕ್ಕ ಪೇರ್ ಬೊಂಡ ನೀರು ಪೂರ ಮೈಪೆರೆ ಉಂಡು. ಅಂಚ ಅಕುಲು ಇಲ್ಲದಕುಲು ಮೈತಿ. ಆರ್ ಅಣ್ಣೆ ಎನನ್ಲ ಪೇರ್ ನೀರು ಬೊಂಡ ಮೈಪೆರೆ ಲೆತ್ತೆ. ಎನ್ನ ವೀಡಿಯೋ ಆನ್ ಇತ್ತು ಆರ್ ಪಂಡೆರ್ ತುಕ ಇಂಚಿ ಕೊರೊಂದು. ಎಂಕ್ ಆಯುಷುಡ ಕೊರ್ರೆ ನೆನಪಾಯಿಜಿ. ಅಂಚ ವೀಡಿಯೋ ಸರಿಟ್ ಬೈಜಿ ಮಸ್ತ್ ಶೇಕಂಡ. ಐರ್ದ್ ಬೊಕ್ಕ ಎಲ್ಯಡ್ ಉಂದು ಇತ್ತುಂಡು ಬತ್ತಿನಕ್ಲೆ ಪೂರ ಉಂದು ಕೊರ್ಪೆರತ ದಾದಾಂಡಲ ಬಾಜೆಲ್. ಅಂಚ ಮೂಲು ಅಂಬಡೆ ಸೀರಾ ಬೊಕ ಚಾ ಕಾಪಿ ಒವು ಬೋಡು ಅವು ಇತ್ತುಂಡು. ಅಂಚ ಯಾನೊಂಜಿ ಅಂಬಡೆ ದೆತೊಂಡೆ ಒಂಚೂರು ಚಾ ದೆತೊಂಡೆ. ಇಂದೆನ್ ಇತ್ತೆ ಪರ್ದ್ ನನ ಬೊಕ ಇಲ್ಲೊಕ್ಕೆಲ್ಗ್ ಪೋಯಿ.
ನಮ ಇತ್ತೆ ಇಲ್ಲಕ್ಕೆಲ್ದಡೆಲ ಬತ್ತಾತುಂಡು. ಮೂಲು ಹಾಲ್ಡ್ ಪೊಗ್ಗುನಗನೆ ಅಪ್ಪೆನ ಮನೆ ಮಂಚ ಉಂಡು. ತೂಯೆರ್ನೆ ಮಸ್ತ್ ದಾದನ ಖುಷಿ ತೂನಗನೆ ಫುಲ್ ಮಲ್ಲಿಗೆ ಪೂರ ಪಾರ್ದನಗ ಒಂಜಿ ಲಕ್ಕುದು ಬತ್ತಿನ ಪೊರ್ಲು ಪನ್ಪೆರತ ಅಂಚ ಇಲ್ಲ್ ಮಾತ್ರ ಬಾರಿ ಶೋಕು ಇತ್ತುಂಡು. ಉಂದು ಹಾಲ್ ತೂಲೆ, ಹಾಲ್ದ ಮಿತ್ತುದ ಪೂರ ಒಂಚ ದೆತ್ತೆ. ಬೊಕ್ಕ ದೇವೆರ್ನ ಕೋಣೆ ಅಂತ ಎಂಕ್ ಮಸ್ತ್ ಖುಷಿ ಆಂಡ್. ಅಂಚೆನೆ ದೇವೆರೆಗ್ ಮಲ್ತಿನ ಅಲಂಕಾರ ಮಸ್ತ್ ಶೋಕಾದಿತ್ತುಂಡು. ಎಂಕ್ ಅವೇನೇ ತೂದು ಬಾಕಿ ಆನ್. ಅಂಚ ಅಲ್ಪ ಒಂಜಿ ಫೋಟೋ ದೆಪ್ಪೊಡು ಎಂಕ್ ಬಾರಿ ಆಸೆ ಇತ್ತುಂಡು.
ಅಂಚೆನೆ ವಾಶ್ರೂಮ್ ಅಂತೂ ಸೋ ಬಾರಿ ಶೋಕು ಇತ್ತುಂಡು, ಮಾಡ್ಯುಲರ್ ಆದ್. ಐತ ವೀಡಿಯೋ ದೆತ್ತುಂಡ ಬೊಕ ನಿಕುಲು ಎನ್ನಾರು ಟಾಯ್ಲೆಟ್ ದ ವೀಡಿಯೋ ದೈದಾರ ಪಂದ್. ಸೊ ಯಾನ್ ದೆತ್ತಿಜಿ, ನ್ಯೂ ಮಾಡೆಲ್ ಆದ್ ಬಾರಿ ಶೋಕು ಇತ್ತುಂಡು. ಯಾನ್ ಇತ್ನೇಟ ತೂತುಜಿ ಅಂಚಿನ ಟ್ರೆಂಡ್ ಅದಾದನ ಆದಿಪ್ಪು, ಆತ್ ಶೋಕು ಇತ್ತುಂಡು. ಅಂಚ ಇಲ್ಲುಲ ಸಖತ್ ಸೂಪರ್ ಇತ್ತುಂಡು, ಮಸ್ತ್ ಖುಷಿ ಆಂತುದು. ಅಂಚೆನತ ಪೊಸ ಇಲ್ಲ್ ತೂನ ಖುಷಿ.
ಅಂಚೆನೆ ಸುಮಾರು ವೀವರ್ಸ್ ಇತ್ತೆರ್, ಸುಮಾರು ಫೋಟೋಸ್ ಪೂರ ದೆತ್ತ. ಅಂಚ ವೀವರ್ಸ್ ನಕುಲು ಪೂರ ಪಾತೆರ್ದ್ ಮುಲ್ಪ ವನಸ್
ಜಾಗ ಮಾತ್ರ ಮಸ್ತ್ ಇತ್ತು ಒನಸ್ಗ್ ಅಲ್ಪನೆ ಅತ್ತು ತಿರ್ತು ಪೂರ ಇತ್ತು. ಅಂಚ ಮುಲ್ಪ ನಮಕ್ ಮಸ್ತ್ ಆರಾಮಡ್ ಇತ್ತು. ನಮ್ಮ ಮಿತ್ತುಗ್ ಬತ್ತುದು ಒನಸ್ ಮಲ್ತ ಬಫೆಲ ಇತ್ತುಂಡು, ಇರೆ ಸಿಸ್ಟಮ್ ಇತ್ತುಂಡು. ಒಂಜಿ ಲೆಕ್ಕೊಡು ನಮ್ಮ ಕತ್ ಪೂಜೆ ಅಂದ್ ಮಲ್ತಿ ಬೊಕ ಇರೆಟ್ ನಾಲ್ ಜನಕ್ ಒನಸ್ ಪಾಡೊಡು ಬಾರಿ ಎಡ್ಡೆ. ಅಂಚ ಆ ವ್ಯವಸ್ಥೆಲ ಇತ್ತು. ನಮ್ಮ ಬಫೆಟ್ ಪ್ಲೇಟೆಡ್ ಒನಸ್ ತಂದು ಮಿತ್ತ್ ಕಾಂತುದು. ಅಂಚನೆ ಅವ್ಲೊಂಜಿ ಸೈಡ್ ನಾಯಿ ತೂಲೆ, ಆ ನಾಯಿ ಎಂಕಲ್ಡ ಬಾರಿ ಕ್ಲೋಸ್ ಆದಿತ್ತು.
ಉಂಡ.
ಎನ್ನ ಸಾಧಾರಣ ಅಪ್ಪಳ ತಿಂದುಂಡು ಅವು ಬಾರಿ ಎಂಕಲ್ನ ಕೈತಲೆ ಕುಲ್ಲೊಂದು ಬೀಲಾಡ ಒಂದಿತ್ತುಂಡು. ಅಂಚನೆ ಇಲ್ಲದ ಎದುರುಡು ಒಂಜಿ ಪೊಗ್ಗುನಗನೆ ಹೈಲೈಟ್ ಆಪುನ್ ಪಂಡ ತುಳುಟು ಇಲ್ಲದ ಪುದರ್ ಬರೆದಿತ್ತೆರ್ ಐಸಿರಾ ಪಂದ್. ಯಾನ್ ಅವೇನೆ ತೂದು ಬಾಕಿ ತೂಪುನೆಟ್ ಎಂಕ್ ವೀಡಿಯೋ ಮಲ್ಪೆರ್ಲ ಆಯಿಜಿ, ಆತ್ ಶೋಕು ಇತ್ತುಂಡು.
ಎಕಡೆ ಪಿದಾಡ್ನಾಗ ನೆತ್ತೊಂಜಿಂದು ಪಾಡಿಯ ಸಾರಿನಿ ಇತ್ತು ಫೋಟೋ ಸೆಲ್ಫಿ ದೆತ್ತದು ಸ್ಟೋರಿಡ್.
ಹಾ ಹಾ
ಐಕ್ ಕೆಲವೆರ್ ಸಾರಿದ ಫುಲ್ ಪಿಕ್ ಕೇನೊಂದುಲ್ಲ ಬಲ ಮೆದುನ ಫುಲ್ ಪಿಕ್ ದೆಪ್ಪು.
ಅಣ್ಣ ಫುಲ್ ಬೀದೆ ಪೊಡ್ಚಿ
ದೊಂಬುಗುಂಡದ ಮಸ್ತ್ ಅಂತ ಹಾಕುಂಡು ಇಂಚ ಜಿಗಿ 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 ಜಿಗಿ.
ಫುಲ್ಲು. ಹಾ, ಜಿಗಿ ಜಿಗಿ ಜಿಬುಕ ಕಾಕ, ಜಿಬುಕ ಕಾಕ. It's called ಜಿಬುಕ ಕಾಕ.
ನಿಕ್ಲೆ ನಿಕ್ಲೆ ತೋಜ ಫುಲ್.
ಕೋತಿದೆ ಪಲಾಂದ ಕಾಲಿ ಬದಿಲ ಪದದಿ ಕೊದಿ ಗದಿಲ ಪದದಿ ಗದಿಲೋ.
ಇತ್ತೆ ಇನಿ ಗುರುವಾರ ಆಂಡಲ ಬೇಲೆ ಪೂರ ಬಾಕಿ ಆತನ. ಇತ್ತೆ ಗರುಡಿ ಪಿದಾಡಿಯ ಗರುಡಿಗತೆ. ಹಾ ಕುಲ್ಲು ನಾನು ಏ ಬೇ ಯಾನ್ ವಾಚ್ ಕಟ್. ಈ ಸಲ ಫುಲ್ ರೋಡ್ದ ಬೇಲೆ ಒಂದುಂಡು, ರೋಡ್ ದಾಲ.
ರೋಡ್.
ಅಂಚ ಪಟೇಲ್ ಹೌಸ್ ಡೇ ಫುಲ್ ಆತನ. ಈ ನಮ್ಮ ಬನ್ನಗಲ ಲೇಟ್ ಆತಂತೆ, ಫುಲ್ ಆತನ ಪಟೇಲ್ ಹೌಸ್ ಡೇ.
ಮೊಬೈಲ್.
ಫುಲ್ ಗಾಡಿ ಉಂಡಲ್ಲ, ಆಮೆ ಇಟ್ಲ ಉಂಡು. ನಿಮ್ಮ ಅಲ್ಲನೇ ಮಲ್ಲ ಬೈದೇರ್ನೆ ಮೇನಿ ಇನಿ ರಶ್ ಒಂಜಿ ಒರಿ ಮದಲ್ಲ ಜಪ್ಪುನ ಉಂಡತ ಆತ ಆತು ಮುಟ್ಟ ರಶ್ ಇಪ್ಪುಣು ಮಸ್ತ್ ಕಾರ್ವಾಡ ಜಾಗ ಇಪ್ಪುಜಿ.
ಬೊರ್ಚಿ ಅದು ಇಜ್ಜನೆ ಮಾಡ.
Rest in peace.
ಎಂಕುಲು ಈ ಸಲ ಈ ಮೇಕ್ಲ ಬತ್ತ ಪಂಡ ಅಂದು ಪಂಪೈಲ್ ಪೋಪುನ ಅಲ್ಪ ಅಲ್ಪ ಮುಲ್ಪಲ ಓಡಿ ಮುಟ್ಟ ಉಂದು ದಾಲ ಕಪಿತಾನ್ಯ ಮುಟ್ಟು ಉಂಡ ಅಂದ ಸಂತೆ. ಎಂಕ್ಲೆಗ್ ಬಚ್ಚಿಂಡು ಎಂಕುಲೆ ಬೋಟ್ ಟರ್ನ್ ಅದು ಪೋಂದುಲ್ಲೆರ್ನ ಆಮೇಟ್ದುಲ್ಲ ಗೆಲ ಈ ಮೇಟ ಅಂಚು ಪೋಯಿನಾತ್ ಮುಗ್ಯು ಜೊತೆ ಐಕ್ ಎಂಕುಲೊಂಜಿ ಈ ರೆಡ್ ಬಿಲ್ಡಿಂಗ್ ಅರ್ಧ ಮುಟ್ಟ ಬತ್ತಿನ ಅಡೆಗೆ ತಿರ್ಗಿನಿ. ಇಂಚಿ ಬರ್ಪುಜ ನಮ್ಮ ಏಪಲ್ ನಮ್ಮ ಅಂಚಿಡ್ದತ್ತ ಗಾಡಿ ಅಂತ ಅಂಚಿಡ್ದೇನೆ ಪೋಪ.
ಮೇಟ್ ಅಲವುಲ್ ಒಂಜಿ ಐಡಿಯಲ್ ಈ ಮೇಟ್ ನಾಗುರಿ ಮುಟ್ಟ ಉಂಟು ಸಂತೆ. ಈ ಮೇಟ್ ನಾಗುರಿ ಮುಟ್ಟ ಉಂಟು, ಆ ಮೇಟ್ ಎಂಕಲೆ ಗೊತ್ತುಜಿ. ರೆಡ್ ಬಿಲ್ಡಿಂಗ್ ಮುಟ್ಟ ಪೋಯ ಆತೆ. ನಮ್ಮ ಗಾಡಿ ಪಟೇಲ್ ಹೌಸ್ ಉಂಟು. ಗರುಡಿ ಬರ್ತದೆ ಹಿಂಗೆ ಬಾರಿ ಬೇಜಾರಾಣ್ ದಯಪಂಡ ಜೀವಿತಾಗ ತಿಕ್ಕ್ಯಾರ ಜಿತ್ತೆ ಅಲ್ಲಿ ಮೆಸೇಜ್ ಅಂತದಿಲ್ಲ ಓಲ ರಕ್ಕ ಅಂತ. ಲಾಸ್ಟ್ ಇಯರ್ಲ ತಿಕ್ಕ್ಯಾರ, ಲಾಸ್ಟ್ ಇಯರ್ಲ ಜಸ್ಟ್ ಪಾಸ್ ಆತಿನ ಆತ್ರೆ.
ನಮ್ಮ ಎಂಗುಲು ಎಂಗುಲು
ಆ ಆಮ
ನಮ್ಮ ಏಪಲ ಬೇಗ ಹೋಪ ಈ ಸರ್ತಿ ನಮ್ಮ ಲೇಟ್ ಅದ.
ಅವು ಈ ಸಲ
ಪತ್ತರ
ಲಾಸ್ಟ್ ಇಯರ್ಲ ಲಾಸ್ಟ್ ಇಯರ್ ವಾನೆ ಮದಾನಿ ಬೈದಿನಿ ಮೈ ಮಾಯಂದಾಲ್ ತೋಜೋಡು ಅಕ್ಕು ಆಲ್ ಪಿದಾಡ್ನಾಲ್ ಪೆತ್ತಲ್ ಎಂಕುಲು ಗ್ಯಾಲರಿ ಇತ್ತ ಗ್ಯಾಲರಿಡ್ ಯಾನ ಲೈವ್ ಪಾಡ್ನಾಗ ಗ್ಯಾಲರಿದಾಲ್ ಪುಲ್ಲಾರಂದು ಹಾಲ್ ಬಂತಾನಾಗ ಎಂಕುಲು ಪಿದಾರ್ದಾತನ್ ಇನ್ಲ ಅಂಚೆ ನಾಲ್ ಎನ್ಮರೆಕ್ ಪೋಪೆ ಬಂಡಲ್ ಅಂಚೆ ನಾನು ಯಾನ್ ಎನ್ಮರೆ ಕರೀನತ ಪೋದಾಂಡು ಮೆನಿ ಹಾಲ್ ಇತ್ತೆ ಮೆಸೇಜ್ ಆಲ್ತಂದುಲ್ಲ ಅಲ್.
ಚೂರು ನೇಮ ತುಯ್ಯ.
ಶೇ ಎಂಕುಲು ಈ ಸಲ ದಾಲ ತಿಂತುಜ ಒಂಜಿ ಐಸ್ ಕ್ರೀಮ್ ಮಾತ್ರ ದಯವಂಡ ಆಯುಷ್ ಶಾರ್ಮ ಬೋರ್ಡು ಬಂಡೆ ಅಲ್ಪ ಒಂಜಿ ಶಾರ್ಮದ ಅಲ್ಪ ಅಲ್ಪ ಒಂಜಿ ಶಾರ್ಮದ ಅಲ್ಪ ಎದುರು ಪೋಯಿ ಎದುರು ಉಪ್ಪು ಬಂಡೇರು ಸಾಲ್ಯಾನ ನಮ್ಮ ನಿಕ್ಕ ಶಾರ್ಮ ಉಲ್ಬೆ
ಬರಡು ಬರಡು
ಶಾರ್ಮ ಬೋರ್ಡು ಆಯ್ ಬೇತೆ ಊಲ ತಿಂದಿಜ ಐಸ್ ಕ್ರೀಮ್ಲ ತಿಂದಿಜ ಯಾಲ್ನ ಸಾಲ್ಯಾನ ಒಂಜಿ ಒಂಜಿ ಐಸ್ ಕ್ರೀಮ್ ಆಳ್ಲ ತಿಂದ. ಇನಿ
ಬರಡು ಬರಡು ನೆಟ್ ಮಾಡಿ ನಡುತ್ತ
ನಮಕ್ ಗರುಡಿ ಜಾತ್ರೆ ಮಸ್ತ್ ಡಲ್ ದಾಯ ಪಂಡ ಪೋದು ಬರ್ತದ ಬಾತದ ತರೆ ಬೇನೆಲ್ಲ ಬೊಕ ದಾಲ ತೀರೊಂದಿತ್ತು ದಾಲ ಉಲ್ಲಾಸ ಜಾನಿನಿ ಬೈದಿಂತಲೆ ಒಟ್ರಾಸಿ ಇದು ನಾನು ಇಂಚ ಬರ್ಪೇನ ಅಂಚ ಬಾರಿ ಡಲ್ ಜಾಸ್ತಿ ತಿರ್ಗಿಲ್ಲ ಇಜ್ಜಿ
ಆಪಣದ ಆಪಣದ ಆರ ಬಾಗಿಲ್ಲ ಅರ್ನ ಮೋಚನ ಬಲೆ ಬಲೆ ಬಲೆ
ತಿಂದಿಲ್ಲ ಇಜ್ಜಿ ದೊತಂದ್ರಲ್ಲ ದಾಲ ದೊತೊಂದುಜ್ಜಿ
ಬಲೆ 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 ಬಡ್ಡಿ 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 ಗಾಡಿ ಸ್ಪೀಡಲ್ಲಿ ಗಾಡಿ ಸ್ಪೀಡಲ್ಲಿ ಗಾಡಿ ಸ್ಪೀಡಲ್ಲಿ ಬೇಗ ಬೇಗ ಬೇಗ.
ದಾದ ನಿಕ್ಕ ಶಾರ್ಮ They ಬಾಲೆ ಶಾರ್ಮ ಪಾಪ ಮುರಣಿಂಚಿ ಶಾರ್ಮ ಅಂದೆ ಬನಂತೆ ಶಾರ್ಮ ಯಾನ್ ಪಂಡ ಶಾರ್ಮ ಪಕ್ಕ ತಿನ್ನೋಲಿ ಇತ್ತೆ ಗೋಬಿ ತಿನ್ನು ಐಸ್ ಕ್ರೀಮ್ ತಿನ್ನು ಹಾ.
ಎದುರು ಬಲೆ ಎದುರೇ ಬಲೆ.
They ಯಾವ ನಂದೆ ನಮ್ಮ ಚ ನಮ್ಮ ಚಪ್ಪೆ ನಿಂಗೆ ಜಾತ್ರೆ.
ಒಸ್ಸೆ ಒಡ್ಲೆ ಬೀರೆ. ಈ ದಿನಾರ್ದ ಎಂಕ್ ಮನಸ್ಸೇ ಇಜ್ಜಾನ ಬರ್ರ,
ಅಂದ್ ಇರೇಡ್ದದು ಪೂರ ಏ ಅಂದು ಏ
ಆ
ಎಂಕ್ ಮನಸ್ಸೇ ಇಜ್ಜಾನ ಬರ್ರ.
ಕಾರ್ ಇರೇಡ್ದದು ಪೂರ
ಪೊಕ್ಕಡೆಗೆ
ಹೆಂಗ್ ದಾಲ ತೀರುಜಿ ದಾದ
ಒಂದು
ತೀರು ಜತ್ತು ಎಂಕ್ಲೆಗ್ಲ ಪೋ ವೇಸ್ಟ್ ಪೋಯಿನ ಎಂಕುಲ್ಲ ಪೊಕ್ಕಡೆ
ಮಗ ಚೂರ್ಲ ಎಡ್ಡೆ ಜೊತೆ ಉಪ್ಪಾಡು ಆಯ್ತು ಎಂಚಿನ
ನೆರ್ಪೊಂದುಲ್ಲ ಎಂಕ್ ಕ್ಯಾಮರಾ ಉಂಡು ಪಿರತುಲ್ಲೆ ದಾದೆ.
ದಾಲ ಜಾಲಿ ಆಯ್ಜಿ.
ಹ್ಮ್ ಪಾಪ ಏದು ವ್ಯೂವರ್ಸ್ ಎಲ್ಲ ತಿಕ್ಕೇರೆ ನಾನು ಖಾಲಿ ಕೈಟೆ ಕೈಟೆ ಹಾಯ್ ಇಂಚ ಮಲ್ತೀನಿ ಜಸ್ಟ್.
ಕೂಲಿ ಹಬ್ಬ ಲೆಕ್ಕದಾಗಿ ಮಾಡುವ ಗೆಸ್ ಮಾಡುವ
ಏರ್ಲ ಇಜ್ಜೇರು ಮಾಡಿದ್ರು.
ಏರು?
ಅಕ್ಲಿ ಬಣ್ಣದ ಓಪುಡು ಏರ್ಲ ಇಜ್ಜೇರು ಯಾನ್ ಇಡೀ ಉಲ್ಲೆ ಹೆಚ್ಚಿನ.
ಅದೇ.
ಒಂಜಿ ಸೆಲ್ಫಿ ಲಜ್ಜಿ ದಾಲ ಇಜ್ಜಿ.
ಬಾರಿ ಸೆಲ್ಫಿಗೆ ಬರ್ಪುನಾರು.
ಒಂಜಿ ಸ್ಟೇಟಸ್ ಮಾಡ್ರಲ್ಲ.
ನಿಗುಲ್ ತೂತಾರ ತಾನಿಕ?
ಎಲ್ಲತ್ತಾನ ಏರ್ಲ ಕೇಂಟ ಗರಡಿ ಜಾತ್ರೆ ಪೋತಾರ ಎಂಜಿನ ಉತ್ತರ ಬರ್ಪುಣ.
ಉಂಡಾತ ಪಾಡ್ಲಲ್ಲೇ ಆಯುಷ್ ಪೋಡು.
ಅಂದ್ ಎಣ್ಣೆ ಇಜ್ಜಿ ಅಂದ್ ಏರ್ಲ ಬತ್ತಿನ ವಾನು ನೀರು ಬೋತ್ಯಾರ.
They ಒಲ್ಲ ಶಾರ್ಮ್ ಉಂಡ ತುಲೆ ಬಾಲೆಗ್. ಒಂದು ವೆಜ್ ನೇ ಮೂಲಿ ಪೊಡಿ ಅಂದೆ.
ಬೊಚ್ಚೆ ಬೊಚ್ಚೆ ಅಮ್ಮ.
ಪೂರ ವೆಜ್ಜೆ ಮಾರೆ.
ಬೊಚ್ಚೆ ಮಲ್ಲೆ.
ಆಮೇಟ್ ಉಪ್ಪೊಡು.
ನನ್ನ ಸೈಯಾಡು.
ಹಾ?
ಎಂಗ್ಲ ಎನ್ನ ಮಾರೆ.
ಯಾನು ಜೀವಿತ ತಿಕ್ಕೇಳ್ದ ಬೊಕ್ ದಿಕ್- ಜೀವಿತ ತಿಕ್ಕಿ ಬೊಕ್ಕನೆ ಜೀವಿತನ ಬಗ್ಗೆ ಪನೋಡು ಒಂದು ಇತ್ತೀನಿ ಮಾರೆ. ಶೇ ದಾದ ನಾಲ್ ತಿಕ್ಕಿಜಲ್ಲದ ಅಲೆಗ್ಲ ಒಂಜಿ ಸರ್ಪ್ರೈಸ್ ಅದೇ ಪಾಡೋಡು ಒಂದು ಇತ್ತೀನಿ.
ಅಬ್ಬಾ, ಎಂಗ್ ಲೈನ್ ಎಂಗ ಲೈನ್ ಉಂಟು ಬಚ್ಚಿ.
ಪೂರ ಫ್ಲಾಪ್ ಆಂಡ್. ಬೇಜಾರ್ ಆಪುಂಡು ಎಂಕಿತ್ತೆ.
ಟಿವಿಡೆ ತೂತಲ್ಲ.
ಲೈನ್ ಉಂಟು ಬಚ್ಚಿ.
ಟಿವಿಡೆ ತೂತಲ್ಲ.
ಮೊಕುಲ್ ಮುಕ್ಕಲ್ ದಕ್ಕುಂದುಲಾಗಿದೆ.
ಅದು ಈಗ ರಸ್ತೆ ಏನೇ ಗೊತ್ತು.
ಅಂದಿ ಅಬ್ಬಾ, ಲೈನ್ ಉಂಟು ಬಚ್ಚಿ ನಂಗೆ.
ಸತ್ಯ ತಿರುಗಿದೆ ಬಚ್ಚಿ ಒಂಜಿ ಎಲ್ಲಡೆ ಖಾಲಿ ಹೋಗ್ತಾನೆ.
ಚಿಚ್ಚಿಡಿ.
ಆ ಪೊಂಜೆ ಚೊರೆ ಮಲ್ಪುಡು ಎಂಕಿಗೆ ಯಾನ್ ಐವ ಕೊರ್ತೆ, ಎಂಕ್ ನೂದು ಕೊರ್ತೆ ಯಾನ್.
ಅತ್ತೆ ಆ ಪೊಂಜೋ ಗ್ರೇಟ್ ಒಂಜಿ ಲೆಕ್ಕೊಡು ದಾಯ ಪಂಡ ಆ ಪೊಂಜೋ ಐನೂದು ಕೊರ್ನಿ ಪಂದಾಯ ಸಂತೆದ ಎತ್ತ ಮುನ್ನೂದು ಚಿಲ್ಲರೆ.
ಆಯ್ ಐನೂರು ಕೈಟ್ ಬರ್ತದೆ ಹಾಗೆ ಗೊತ್ತಿಜ್ಜವು ಏರು ಕೊರ್ತನ.
ಅತ್ತೆ ಆ ಪೊಂಜೋ ಮುನ್ನೂದು ಎಂಚ ಕೊರ್ರೆ ಸಾಧ್ಯ? ಮುನ್ನೂದು ಕೊರಟನ ರಡ್ಡು ನೋಟು ಕೊರೊಡ್ಚೆ ಇದನ್ನ ಮೂಜಿ ನೋಟು ಕೊರೊಡು. ಆಯ್ ಪನ್ಪು ನೀರು ಐನೂದು ಕೊರ್ನಿ ಪಂದ್ ಸುಮಾರು ಚೇಂಜ್ ಪಿರ ಕೊರಿಯೆ. ಆ ಪೊಂಜೋ ಪಿರ ಕೊರ್ತಿಜ್ಜಿ, ಅನ್ ಮುನ್ನೂದೇ ಕೊಡ್ತೀನಿ, ಎಂಕ್ ಎನ್ಪು ರೂಪಾಯಿ ಮಾತ್ರ ಪಿರ ಕೊರ್ಲನ್ ಪನೊಂದುಂಡು. ಒಂಜಿ ಲೆಕ್ಕೊಡು ಗ್ರೇಟ್ ಆ ಪೊಂಜೋ ಅದೇ. ಈ ಜನಕ್ಕೆ ಬೇತೆ ಏರ್ಲಾಂಡ ಸೀದಾ ಪೋತ ಸಿಕ್ಕಿದ್ದು ಲಾಭ ಅಂದು.
ಅಂಚ.
ಓ?
ಪೊಣ್ಣಲ್ಲ ಮನಸ್ಸು.
ಆ ಲೇಡೀಸ್ ಗ್ರೇಟ್ ಅದೇ. ಹಾ, ಕೊಂಡು ಕೊಂಜೋ ಲೇಪಲ ಗ್ರೇಟ್ ಅದೇ. ಹಾ, ಗುಡ್ಡುಲ.
ಬುಡ್ಡು.
ಗುಡ್ಡು ಗುಡ್ಡು.
ಫುಡ್ಡು ಹೋಯ್ತಾ ಕೋರಿ ಫುಡ್ಡು.
ಆವು ಕಾಂಡೆ ಶುರು ಮಾಡ್ದೆ ನತ್ತ ವ್ಲಾಗ್ ಬಚ್ಚರ್ಲ ಬಚ್ಚಿನಿ ಯಾವ ನಾನು ಇಡೇಗ ಮುಗಿಪ್ಪುಗ ನಾನು ಎಲ್ಲ ತಿಕ್ಕಗ. ಬಾಯ್ ಬಾಯ್.
Good night.
ಸಾಲನ್ಗೆ ಸೀರಿಯಲ್ ತಿಕ್ಕಿಜೀನಿ ಇದು ಪಾರ್ ಬರ್ತದಲ್ಲ.
ಗುಡ್
ನೈಟ್ ಅಮ್ಮ.